ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಪಾಪೊಂದು ಹುಟ್ಟಿದಬ್ಬ, ಇದು ಅಮ್ಮನ ಆಶೀರ್ವಾದದಿಂದನೇ ಮಗು ಹುಟ್ಟಿದ್ದು. ಹೌದು, ಅಮ್ಮನ ಆಶೀರ್ವಾದದಿಂದನೇ ಹೆಣ್ಮಗು ಆಗುತ್ತೆ, ನಾರ್ಮಲ್ ಆಗುತ್ತೆ ಅಂತ ಹೇಳುತ್ತೆ. ಅಮ್ಮನ ಆಶೀರ್ವಾದದಿಂದ ಈ ಮಗು ಹುಟ್ಟಿದ್ದು ಚೆರ್ವಿ ನಿತ್ಯಶ್ರೀ ಅಂತ. ಇವತ್ತೇ ಅಮ್ಮಂದು ಹೂವಿನ ಅಲಂಕಾರ ಎಲ್ಲ ಹಾಕ್ಬಿಟ್ಟು ಪೂಜೆ ಪುನಸ್ಕಾರ ಮಾಡಿದ್ದು.
ನಮಸ್ತೆ ಫ್ರೆಂಡ್ಸ್, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾವು ಮಾತಂಗಿ ದೇವಿಯ ಎರಡು ವಿಡಿಯೋ ನಾವು ಹಾಕಿದ್ವಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಆ ದೇವಿ ಶಕ್ತಿ ಏನು ಮತ್ತು ಏನು ಆ ದೇವಿ ಬಗ್ಗೆ ವಿವರಣೆಗಳು, ಎಲ್ಲಿದೆ ದೇವಸ್ಥಾನ ಅಂತ. ಸೊ ಆ ವಿಡಿಯೋ ನೋಡಲಿದ್ದವರು ಯಾರಾದರೂ ಬಂದಿದ್ದರೆ, ಹೊಸಬ್ರು ಬಂದಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ ಆ ವಿಡಿಯೋನ ಚೆಕ್ ಮಾಡ್ಬೋದು.
ಅವರು ನನ್ನ ಬಗ್ಗೆ ಸರಿಯಾಗಿ ತೀರ್ಮಾನ ಹೇಳಿದ್ರು. ನೀ ನಿನ್ಗೆ ಈ ಥರ ಪ್ರಾಬ್ಲಮ್ ಐತೆ ಅಂದಾಗ ನನ್ನ ಮನಸ್ಸಿಗೂ ಅದು ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸ್ತು. ಅನ್ನಿಸ್ದಾಗ.
ಬಂದಾಗಲಿಂದ ಈ ತಾಯಿನ ನಾನು ನಂಬಿದೆ. ನಾವೇನು ಅಂದ್ಕೊತೀವೋ ಅದರಂತೆ ನಮಗೆ ನಡೆದಿದೆ. ನಮ್ಮ ಅಕ್ಕನ ಮಗನಿಗೆ ಗಂಡು ಮಗು ಇರಲಿಲ್ಲ, ಒಂದು ಹೆಣ್ಮಗು ಇತ್ತು.
ಹಾಗಾದರೆ ಆ ಮಾತಂಗಿ ದೇವಿ ಈ ದೇವಸ್ಥಾನದ ಕ್ಷೇತ್ರ ಪಾಲಕಿ. ಇವರೇ ಮುಖ್ಯ ದೇವರಲ್ಲ, ಇವ್ರಿಗಿಂತನೂ ಒಬ್ಬರು ಮುಖ್ಯ ದೇವರು ಈ ದೇವಸ್ಥಾನದಲ್ಲಿದ್ದಾರೆ. ಇವರೇ ಕ್ಷೇತ್ರ ಪಾಲಕಿ ಮಾತಂಗಿ ದೇವಿ. ಸೊ ಇಲ್ಲಿ ಮಾತಂಗಿ ದೇವಿ ರಾತ್ರಿ ಹೊತ್ತು ಸಂಚಾರ ಮಾಡ್ತಾರೆ ಅನ್ನೋ ವಿಷಯವನ್ನು ಅಲ್ಲಿನ ಪೂಜಾರರು ಭಟ್ರು ಆಗಿರುವಂಥ ಉದಯ ರಾಕೇಶ್ ಅವರು ಹೇಳ್ತಾರೆ.
ಇವಾಗ ಗಣೇಶನ ದೇವಸ್ಥಾನ ಯಾರು ಬೇಕಾದ್ರೂ ಸಹ ಮಾಡ್ತಾರೆ, ಲಕ್ಷ್ಮೀ ದೇವಸ್ಥಾನ ಯಾರು ಬೇಕಾದ್ರೂ ಸಹ ಮಾಡ್ತಾರೆ, ಸುಬ್ರಹ್ಮಣ್ಯನ ದೇವಸ್ಥಾನ ಯಾರು ಬೇಕಾದ್ರೂ ಸಹ ಮಾಡ್ತಾರೆ, ಗೊತ್ತಾಯ್ತಾ? ಎಲ್ಲಮ್ಮನ ದೇವಸ್ಥಾನ ಯಾರು ಬೇಕಾದ್ರೂ ಸಹ ಮಾಡ್ತಾರೆ. ಆದ್ರೆ ಈ ಅಮ್ಮನ ಹೆಸರು ಹೇಳ್ಕೊಂಡು ದೇವಸ್ಥಾನ ಕಟ್ಟಿಸ್ಬೇಕು, ಮಾಡ್ಬೇಕು, ನೆಲೆ ಮಾಡ್ಬೇಕು ಅಸಾಧ್ಯ ಮಾತು, ಆಗೋದೇ ಇಲ್ಲ. ಯಾಕೆಂದ್ರೆ ಎಲ್ಲಿ ದೇವಸ್ಥಾನ ಇರುತ್ತಾ, ಎಲ್ಲಿ ನೆಲೆ ಇರುತ್ತಾ, ಎಲ್ಲಿ ಶಕ್ತಿ ಇರುತ್ತಾ, ಅಲ್ಲೇ ಸಂಚಾರ ತುಂಬಾ ಜಾಸ್ತಿ ಇರುತ್ತೆ.
ಹಾಗಾದರೆ ಈ ದೇವಸ್ಥಾನದ ಮುಖ್ಯ ದೇವತೆ ಯಾರು ಅಂದರೆ Rajamatha Uchangi devi.
ಮಕ್ಳಿಲ್ದವ್ರಿಗೆ ಮಕ್ಳು ಕೊಡ್ತಾಳೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಮಾಡಿಸ್ತಾಳೆ, ನಿನ್ನ ಮೈಯಲ್ಲಿ ಪೀಡೆ ಪಿಸಾಸು ಇದ್ರೆ ಬಿಡಿಸ್ತಾಳೆ, ನಿನ್ಗೆ ಆರೋಗ್ಯ ಭಾಗ್ಯ ಚೆನ್ನಾಗಿರ್ತಾಳೆ.
ಈ ಉಚ್ಚಂಗಿ ಮಾತಾ ದೇವಸ್ಥಾನ ಬೆಂಗಳೂರಿನಲ್ಲಿ ಇದೊಂದೇ ಇರೋದು ಅಂತ ಹೇಳ್ತಾರೆ.
ಬೆಂಗಳೂರು ಜನಕ್ಕೆ ಅಷ್ಟೊಂಥರ ಇರಲ್ಲ. ಅಂದ್ರೆ ಏನಂದ್ರೆ ಉಚ್ಚಂಗಿ ಇವಾಗ ಇನ್ನು ಇತಿಹಾಸ ಹೋಲ್ಕೆನೋರಂದ್ರೆ ಉಚ್ಚಂಗಿ ದೇವಿ ಅಂದ್ರೆ ಚರಿತ್ರೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ.
ಮಕ್ಕಳ ತಾಯಿ ಕೋಟಿ ಕೋಟ್ಯಾಂತರ ಜನಕ್ಕಿದ್ದಾಳೆ, ನನಗೂ ನಿನ್ಗೂ ಇಬ್ಬರಿಗೆ ಇಲ್ಲ, ಪ್ರಪಂಚಕ್ಕೆ ಇದ್ದಾಳೆ ಮಾತಾಯಿ. ಮಕ್ಕಳಲ್ಲಿದ್ದಾಳೆ, ಮರಿಯಲ್ಲಿದ್ದಾಳೆ, ಮುದುಕರಲ್ಲಿದ್ದಾಳೆ, ಎಲ್ಲಾರಲ್ಲಿದ್ದಾಳೆ. ಬಡವರು ಶ್ರೀಮಂತರಂತ ಏನೂ ಇಲ್ಲ ಇದರಲ್ಲಿ, ಎಲ್ಲಾರ್ಗೂ ಮಾತಾಗಿದ್ದಾಳೆ.
ಅಲೆ ಅಲೆಯಾಗಿ ಕೇಳಿದೆ ತಾಯೇ ಗೋಪುರ ಗಂಟಾನಾದ, ಆರುತಿ ಎತ್ತುವ ವೇಳೆಗೆ ಮನದೇ ಏನೋ ಭಾವೋನ್ಮಾದ. ಸಾವಿರ ಕೊರಳೊಳು ಪ್ರತಿಧ್ವನಿಯಾಗಿದೆ ಅರ್ಚನೆ ಮಂತ್ರ ವೇದ, ಕಿವಿಯೊಳು ತುಂಬಿ ಹೃದಯಕ್ಕೆ ನೀಡಿರೆ ಭಕ್ತಿ ಪರವಶಕ್ಕೆ ಮೋದ.
ಈ ಮಾತಂಗಿ ದೇವಿಯು ಪಾರ್ವತಿ ದೇವಿಯ ಅವತಾರ ಆಗಿದ್ದು, ಇದೇ ರೀತಿ ಉಚ್ಚಂಗಿ ದೇವಿಯು ಸಹ ಪಾರ್ವತಿ ದೇವಿಯ ಅವತಾರವಾಗಿರ್ತಾರೆ. ಕೈಲಾಸದಲ್ಲಿ ಋಷಿ ಭೃಂಗಿಯು ಅಲ್ಲಿ ಹೋಗ್ಬಿಟ್ಟು ಪರಶಿವನನ್ನು ಕೈ ಮುಗಿತಾರಂತೆ. ಆದರೆ ಪಾರ್ವತಿನ ಕೈ ಮುಗಿಯಲ್ಲಂತೆ, ಅವರಿಗೆ ನಮಸ್ಕಾರವನ್ನು ಮಾಡಲ್ಲ. ಆಗ ಕೋಪಗೊಂಡ ದೇವಿ ಭೂಮಿಗೆ ಬರ್ತಾಳಂತೆ. ಭೂಮಿಗೆ ಬಂದ್ಬಿಟ್ಟು ಅಲ್ಲಿ ಬಂದಾಗ ಉಚ್ಚಂಗಿ ದುರ್ಗದ ಹತ್ರ ಬರ್ತಾಳಂತೆ. ಅಲ್ಲಿ ಬಂದಾಗ ಅಲ್ಲಿ ರಾಕ್ಷಸರ ಭಯಂಕರ ಅಟ್ಟಹಾಸವಿದ್ದು ಅಲ್ಲಿ ಬಹಳಷ್ಟು ರಾಕ್ಷಸರು ಇರ್ತಾರೆ. ಅವ್ರನ್ನ ಸಂಹಾರ ಮಾಡಬೇಕು ಅಂತೇಳಿ ಉಗ್ರ ರೂಪ ತಾಳ್ಕೊಂಡು ಉಚ್ಚಂಗಿ ಮಾತೆಯಾಗಿ ಅಲ್ಲಿ ಅವ್ರನ್ನ ಸಂಹಾರ ಮಾಡಿ ಅಲ್ಲೇ ನಿಲ್ಲಿಸಿರ್ತಾರೆ.
ಈ ದೇವರ ಮೂಲ ಸ್ಥಾನ ಬಂದ್ಬಿಟ್ಟು ಹರಪನಹಳ್ಳಿ ಹರಪನಹಳ್ಳಿ ವಿಜಯನಗರ ಉಚ್ಚಂಗಿ ದುರ್ಗ, ಅದು ಬೆಟ್ಟ ಮೇಲೆ ಇರೋವಂಥದ್ದು ಮೂಲ ಸ್ಥಾನ ಇರೋವಂಥದ್ದು ಜಾಗ ಅದು. ಅಲ್ಲಿ ಬಿಟ್ಟಂದ್ರೆ ಎರಡನೇದು ಬಂದ್ಬಿಟ್ಟು ಚಿತ್ರದುರ್ಗ ಉಚ್ಚಂಗಿ ಯಲ್ಲಮ್ಮ ಅಂತ ಬರೋದು.
ಹ್ಮ್ ಚಿತ್ರದುರ್ಗ. ಹಾಂ ಹಾಂ
ಅದು ಮದಕರಿ ನಾಯಕ ರಾಜವಂಶದ ಕುಲದೇವತೆ ದೇವರು ಪಾಳೆಗಾರ ವಂಶದಲ್ಲಿ ಅದು ವಿಚಾರ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬಂದ ಈ ಅಮ್ಮ ಹೆಂಗೆ ಬಂತು, ಯಾವ ಥರ ಬಂತು ಅಂತ ಅದ್ರ ಬಗ್ಗೆ ತಿಳ್ಕೊಂಡು ಹೋಗ್ತಾ ಹೋದ್ರೆ ಇದು ನಮ್ಮ ಪೂಜೆ ಮಾಡ್ತಂಥವ್ರು ಗೊತ್ತಾಯ್ತಾ, ಒಂದಕ್ಕೂ ಒಂದಕ್ಕೂ ಸಂಬಂಧನೇ ಇಲ್ಲ.
ಹ್ಞೂ ಹ್ಞೂ
ಲೆಕ್ಕ ಹೇಳ್ಬೇಕಂದ್ರೆ ಎಲ್ಲ ಪ್ರತಿಯೊಬ್ಬರು ಸಹ ಆಶ್ಚರ್ಯ ಬೀಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ಬ್ರಾಹ್ಮಣರಲ್ಲ, ವೈಷ್ಣವರಲ್ಲ, ಏನೂ ಇಲ್ಲ ಗೊತ್ತಾಯ್ತಾ.
ಹ್ಞೂ ಹ್ಞೂ
ಅಂದರೆ ಏನಂದರೆ ಈ ಅಮ್ಮ ಬಂದ್ಬಿಟ್ಟು ಒಳ ಬಂದಂಥ ದೇವತೆ.
ಹ್ಞೂ
ನಮ್ಮ ಮನೆ ದೇವರೇ ಬೇರೆ.
ಹ್ಞೂ
ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ನಮ್ಮ ಮಂತನ ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ರಂಗನಾಥ ಸ್ವಾಮಿ ಅಂತ ನಮ್ಮ ಮನೆ ದೇವ್ರು ಬರೋದು ಗೋಡು ಲಕ್ಷ್ಮೀ ರಂಗನಾಥ ಸ್ವಾಮಿ ಬಂದಿರೋದು.
ಹ್ಞೂ ರಂಗನಾಥ್. ಹಾಂ ಹಾಂ ಹಾಂ
ಈ ಅಮ್ಮನೇ ಸ್ವತಃ ಮನಸ್ಪೂರ್ವಕವಾಗಿ ನಮ್ಮ ತಂದೆಗೆ ಒಳ ಬಂದಿರೋಂಥ ದೇವತೆ ಬಾಲ್ಯ ವಯಸ್ಸಲ್ಲಿ.
ಹಾಂ ತಂದೆಗೆ
ಶುಕ್ರವಾರ ಸುಖದೇವಿ ನಿನ್ನ ಹಲಕ್ಕುದೋ, ಆದಿ ಶಕ್ತಿ ನಿನ್ನ ಹಲಕ್ಕುದೋ, ಬುಧವಾರದ ಬುದ್ಧಿವಂತೆ ನಿನ್ನ ಹಾಲಕ್ಕುದೋ, ಮೂಡು ಬಾಗಿಲು ಮುತ್ತೈದೆ ನಿನ್ನ ಹಾಲಕ್ಕುದೋ, ಉಚ್ಚಂಗವಾ ನಿನ್ನ ಹಾಲಕ್ಕುದೋ. ಹೌದು.
ಇದು ಉಬ್ಬಿನ ಚಿತ್ ಚಿತ್ತ ಅಂತ ಕರೀತೀವಿ.
ಹಾಂ ಹಾಂ
ಇದು ಎಲ್ಲ ಮಂದು ಸಂಬಂಧ ಬಿಟ್ಟಂಥವ್ರು ಕಟ್ಟೆ ಸೌರಿ ಹೇಳೋಂಥ ವಿಚಾರ ಸರ್ ಇದು.
ಹಾಂ ಹಾಂ
ಅಷ್ಟು ಬಿಟ್ಟಂದ್ರೆ ಬೇರೆ ವಿಚಾರ ಇಲ್ಲ.
ಇಲ್ಲಿ ಎಲ್ಲಮ್ಮನ ದೇವರು ಏನಕ್ಕೆ ಇಲ್ಲಿ ಚಿತ್ರ ಮಾಡಿರೋದು?
ಅಂದರೆ
ಅಂದರೆ ಉಚ್ಚಂಗಮ್ಮ ದೇವಿಗೂ ಎಲ್ಲಮ್ಮ ದೇವಿಗೆ ಏನಾದರೂ ಇದಿದೆಯಾ ಸಂಬಂಧ ಇದೆಯಾ?
ಅಂದರೆ ಇವಾಗ ಹೆಂಗೆ ಅಂದರೆ ಯಾವ ಥರ ಹೇಳ್ತೀವಿ ಅಂದರೆ ಇವಾಗ ವಿಷ್ಣುದು ಅವತಾರ ಎಷ್ಟು ಬರುತ್ತೆ ಹೇಳಿ ನೋಡೋಣ.
ಹಾಂ ಹಾಂ ದಶಾವತಾರ.
ಹಾಂ ಹೌದಲ್ಲ.
ಹಾಂ
ಅದೇ ಥರ ಪಾರ್ವತಿ ಅವತಾರ ಎಷ್ಟು ಅವತಾರ ಬರುತ್ತೆ ಅದು ಜನಕ್ಕೆ ಗೊತ್ತಾಗಲ್ಲ.
ಹಾಂ ಹಾಂ
ಅದೇ ಥರ ಸಂಬಂಧ ಬಿಟ್ಟಂಥ ವಿಚಾರ.
ಹಾಂ
ಉಚ್ಚಂಗಿನೇ ಉಚ್ಚಂಗಿ ದೇವಿನೇ ಬೇರೆ, ಎಲ್ಲಮ್ಮನೇ ಬೇರೆನೇ.
ಹ್ಞೂ
ಅಂದರೆ ಕೆಲವೊಬ್ಬರು ಎಲ್ಲಮ್ಮ ಅನ್ನೋದು ಅಡಿ ಪೂಜೆ ಮಾಡ್ತಾರೆ, ಉಚ್ಚಂಗಿ ದೇವಿ ಅಂದರೆ ಅಡಿಯಿಂದ ಮುಡಿಯೋಗೂ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ನಾನಾ ರೀತಿಯೂ ಸಹ ಅವತಾರನೂ ಸಹ ಇರುತ್ತೆ ಈ ಥರ ಅಂದರೆ ಈ ಅಮ್ಮ ಹೆಂಗಂದ್ರೆ ರಾಜವಂಶದಲ್ಲಿ ಮದಕರಿ ನಾಯಕ ಕುಲ ಕುಲವತೆದವರು ಹುಟ್ಟಾಗಿಂದ ಕುಟುಂಬದಲ್ಲಿ ಮಹಾರಾಣಿಯಾಗಿ ಬೆಳ್ಕೊಂಡ್ ಬಂದಿರುವಂಥ ದೇವತೆಗಳು.
ಹ್ಞೂ ಹ್ಮ್. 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 ಹ್ಮ್.
ಮೂರನೇ ನಮ್ಮದು ಶ್ರೀರಾಜಮಾತ Uchangi devi.
ಹ್ಮ್. ಹ್ಮ್.
ಶ್ರೀ ಅಂದರೆ ದೈವ, ರಾಜ ಅಂದರೆ ತಂದೆ, ಮಾತಾ ಅಂದರೆ ತಾಯಿ, Uchangi devi ಉಚ್ಚ ಸ್ಥಾನಕ್ಕಿಂತ ಮೇಲ್ಪಟ್ಟಿರೋಂಥ ದೇವತೆಗಳು.
ಹ್ಮ್. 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 ಓ, ಓಕೆ. ಹಾಂ ಹಾಂ.
ಗೊತ್ತಾಯ್ತಾ? ಅಂದರೆ ಯಾವ ಅಂದರೆ ಸತ ದೇವತೆ ಅಲ್ಲ, ಹುಟ್ಟಾಗಿಂದ ದೇವತೆಗಳು.
ಹ್ಮ್.
ಜನ್ಮ ಯಾವಾಗ ಬಂದೋ ಅವಾಗಿಂದ ದೇವತೆ.
ಈ ದೇವಿಗೆ ಮೀಸೆ ಹೊತ್ತ ದೇವಿ ಅಂತಲೂ ಹೇಳ್ತಾರೆ. ಈ ದೇವಿಗೆ ಮೀಸೆ ಇರುತ್ತೆ. ಯಾಕೆ ಅಂದರೆ ಮದಕರಿ ನಾಯಕ ಮತ್ತು ಪಾಳೆಗಾರರು ಇವರೆಲ್ಲ ಯುದ್ಧದ ಸಮಯದಲ್ಲಿ ದೇವಿ ಹತ್ರ ಅಪ್ಪಣೆಯನ್ನು ತಗೊಂಡು ಯುದ್ಧಕ್ಕೆ ಹೋಗ್ತಿದ್ರಂತೆ. ಹಾಗಾಗಿ ಈ ದೇವಿನ ಮೀಸೆ ಹೊತ್ತ ದೇವಿ ಅಂತಲೂ ಹೇಳ್ತಾರೆ. ಹ್ಮ್.
ಆದರೆ ಈ ಅಮ್ಮಂದು ಹೆಸರು ಹೇಳ್ಕೊಂಡು ದೇವಸ್ಥಾನ ಕಟ್ಟಿಸ್ಬೇಕು, ಮಾಡಬೇಕು, ನೆಲೆ ಮಾಡಬೇಕು ಅಸಾಧ್ಯ ಮಾತು, ಆಗೋದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಎಲ್ಲಿ ದೇವಸ್ಥಾನ ಇರುತ್ತಾ, ಎಲ್ಲಿ ನೆಲೆ ಇರುತ್ತಾ, ಎಲ್ಲಿ ಶಕ್ತಿ ಇರುತ್ತಾ, ಅಲ್ಲೇ ಸಂಚಾರ ತುಂಬ ಜಾಸ್ತಿ ಇರುತ್ತೆ.
ಹ್ಮ್.
ಒಂದೇ ಜಾಗದಲ್ಲಿ ಮಹಿಮೆಯೂ ಸಹ ಇರುತ್ತೆ.
ಹ್ಮ್.
ಅಷ್ಟೇ ಶಕ್ತಿಶಾಲಿ ಇರುವಂಥ ದೇವತೆ ಇದೆ. ನಮ್ಮ ಬೆಂಗಳೂರು ಜನಕ್ಕೆ ಓಪನ್ ಆಗಿ ಹೇಳ್ತೀನಿ ನೋಡ್ಕಿ, ನಮ್ಮ ಬೆಂಗಳೂರು ಜನಕ್ಕೆ ಗೊತ್ತಾಯ್ತಾ, Uchangi devi ಅನ್ನೋದೇ ಐತೆ ಅನ್ನೋದು ಗೊತ್ತಿಲ್ಲ. ಇವಾಗ ಎಂಜರ್ ಅನ್ನೋ ವಿಚಾರ ಸಾಕಷ್ಟು ಹೆಸರು ಬರುತ್ತೆ, ಅದೇ Uchangi devi ಈ ಥರ ಜೋರ ಐತಾ ಅಂತ ಜನದ ತಿಳ್ಕೊಳ್ಳೋದು ಈ ಥರ ಒಂದು ಜೋರ ಐತಾ ಅಂತ ತಿಳ್ಕೊಂಡು ಹೆಚ್ಚಿನ ಜಾಸ್ತಿ ಸಂಖ್ಯೆ ಸರ್.
ಸತ್ಯವಾಗ್ಲೂ ನನಗೂ ಗೊತ್ತಿಲ್ಲ. ಸತ್ಯವಾಗ್ಲೂ ನನಗೆ.
ಹೌದು ಐತೆ ಅಂತ ನಾವು ಸತ್ಯ. ಯಾಕೆಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ ಅದು ಜನಕ್ಕೆ ಗೊತ್ತು, ಅದೇ ಬೆಂಗಳೂರು ಜನಕ್ಕೆ ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ.
ಓ, ಉತ್ತರ ಕರ್ನಾಟಕ
ಬಂದಾಗಲಿಂದ ಈ ತಾಯಿನ ನಾನು ನಂಬಿದೆ. ನಾವೇನು ಅಂದ್ಕೊತೀವೋ ಅದರಂತೆ ನಮಗೆ ನಡೆದಿದೆ. ನಮ್ಮ ಅಕ್ಕನ ಮಗನಿಗೆ ಗಂಡು ಮಗು ಇರಲಿಲ್ಲ, ಒಂದು ಹೆಣ್ಮಗು ಇತ್ತು. ಅವ್ರು ಗಂಡು ಮಗು ಬೇಕು ಅನ್ನೋ ಒಂದು ಇದಕ್ಕೋಸ್ಕರ ನಾನೇ ಹೇಳಿದೆ, ಇಲ್ಲಿ ಬಂದು ಕೇಳ್ಕೊಳ್ರಿ, ನಾನು ಹೇಳಿದ್ದೆಲ್ಲನೂ ನೆರವೇರ್ಕೊಂಡಿದೆ, ನನಗೆ ಒಳ್ಳೆಯದಾಗಿದೆ, ನೀವು ಬಂದು ಕೇಳಿ ಅಂತೇಳಿ. ಆ ಕೇಳಿದಾಗ ಅವ್ರೇನು ಮಾಡಿದ್ರು, ಬಂದರು ನಮ್ಮ ಮನೆಗೆ ಒಂದು ನೈಟ್ ಇದ್ದು ಈ ತಾಯಿನ ಕೇಳಿಕೊಂಡ್ರು. ಆ ಕೇಳ್ಕೊಂಡಾಗ ಅವ್ರಿಗೆ ಗಂಡು ಮಗು ಆಗುತ್ತೆ ಮುಂದೆ, ನೀವೊಂದು ಮಗು ಮಾಡಿಕೊಂಡ್ರೆ ಗಂಡು ಮಗು ಆಗುತ್ತೆ ಅಂತೇಳಿ ಮಗ ಸೊಸೆಗೆ ಹೇಳಿದ್ರು. ಅವ್ರು ಅದರಂತೆ ಇದು ಮಾಡಿದಾಗ ಅವರು ಹರಕೆ ಹೊತ್ಕೊಂಡು ಆಚೆ ದೇವ್ರಿಗೆ ಒಂದು ಮರಿ ಕೊಟ್ಟು ಅವ್ರು ಬಂದು ಹರಕೆ ಮುಗಿಸ್ಕೊಂಡು ಹೋದರು. ತುಮಕೂರಲ್ಲಿದ್ದಾರೆ ಅವರು. ಈ ಥರ ಎಲ್ಲ ನಡೀತು.
ದೇವಿ.
ಇದು ಉತ್ಸವ ಮೂರ್ತಿ ಗೊತ್ತೈತೆ, ಎರಡೈತೆ.
ಹಾಂ, ಇದು ಉಚ್ಚಂಗಮ್ಮ ದೇವಿ ಉತ್ಸವ ಮೂರ್ತಿ. ಹಾಂ ಹಾಂ, ಇನ್ನೂ ಸಣ್ಣದೊಂದಿದೆಯಾ ಉತ್ಸವ ಮೂರ್ತಿ?
ಹೌದು, ಉಚ್ಚ ಎರಡೈತೆ, ಈ ಅಮ್ಮಂದೈತೆ, ಆ ಅಮ್ಮಂದೈತೆ.
ಅದು ಮನೆ ಮನೆಗೆಲ್ಲ ಮನೆಗೆಲ್ಲ ಹೋಗುತ್ತಾ ಅದು?
ಹೌದು, ತೋರಿಸ್ತೀನಿ. ಅದು ತುಂಬ ವಿಶೇಷ ಅಲ್ಲಿಂದ ಇದು. ಹೌದು, ಈ ಅಮ್ಮ ಮನೆಯಲ್ಲೆಲ್ಲ ಹೋಗುತ್ತೆ.
ಈ ಅಮ್ಮನೂ ಹೋಗ್ತಾರಾ?
ಹೌದು, ಈ ಅಮ್ಮ ಹೋಗ್ತಾರೆ. ಇದು ಟ್ರ್ಯಾಕ್ಟರ್, ಬೆಳ್ಳಿ ರಥ, ಅದು ಇದೆಲ್ಲ ಪ್ರತಿಯೊಂದು ಸಹ ಉತ್ಸವಕ್ಕೆಲ್ಲ ಪ್ರತಿಯೊಂದೂ ಸಹ ಹೋಗುವಂಥದ್ದು.
ಹಾಂ ಹಾಂ, ಇಲ್ಲಿ ಜಾತ್ರೆ ಎಲ್ಲ ವರ್ಷಕ್ಕೊಂದ್ಸರಿ ಇರುತ್ತಾ?
ಹೌದು, ಜಾತ್ರೆ ಪ್ರತಿ ವರ್ಷ ಆಗಸ್ಟ್ ತಿಂಗಳು ಎರಡನೇ ಶನಿವಾರ ವಡಮಾನ ಸಭಾ ಯಾವಾಗ ಬರುತ್ತೆ, ವಡಮಾನ ಸಭಾ ಮುಗಿದ ಮೇಲೆ ಜಾತ್ರೆ ನಡೆಯುತ್ತದೆ ಇಲ್ಲಿ.
ಹಾಂ.
ಐತಲ್ಲ, ಇನ್ನೊಂದು ಎಲ್ಲಕ್ಕಿಂತ ವಿಶೇಷ ಹೇಳ್ಬೇಕಂದ್ರೆ
ಹ್ಞೂ ಹ್ಞೂ
ಅಲ್ಲಿ ಈ ಅಮ್ಮನೆ
ಹ್ಞೂ
ನೋಡಿ, ಇದು ಉತ್ಸವ ಮೂರ್ತಿ, ಇದು ಶ್ರೀಚಕ್ರ ಗಣೇಶ, ಇದು ಈ ಅಮ್ಮನೇ.
ಹಾಂ. ಹ್ಞೂ. ಹ್ಞೂ.
ನಮ್ಮ ತಂದೆಯವರು ಫಸ್ಟ್ ಫಸ್ಟೇ ಬಾರಿಗೆ ಜೋರು ಅಂತ ತಗೊಂಬಂದಿರೋದ್ರೆ ಈ ಚಿಕ್ಕ ಮೂರ್ತಿ.
ಹಾಂ. ಹ್ಞೂ.
ಫಸ್ಟು ನಮ್ಮ ತಂದೆಯವರು ಮನೆಗೆ ತಗೊಂಬಂದ್ಬಿಟ್ಟು ಮತ್ತೆ ಜೋರು ಅಂತ ಪೂಜೆ ಪುನಸ್ಕಾರ ಮಾಡ್ಕೊಂಡು ಜೋರು ಅಂತ ನೆಲೆ ಮಾಡ್ಕೊಂಡು ಜೋರು ಅಂತ ಮಾಡ್ಕೊಂಡಿದ್ರು ಈ ಮೂರ್ತಿ.
ಹ್ಞೂ.
ಈ ಮೂರ್ತಿಯಿಂದಾನೇ ಈ ಮಟ್ಟಕ್ಕೆ ಆಗಿದ್ದು.
ದೊಡ್ಡ ದೇವಸ್ಥಾನ ಆಗಿದೆ. ಹ್ಞೂ.
ಈ ಮಟ್ಟ ಈ ಮಟ್ಟಕ್ಕೆ ಎಲ್ಲ ಪ್ರತಿಯೊಂದೂ ಸಹ ಹಾಗೆ ಅಂತ ವಿಚಾರ ಇದು.
ಹ್ಞೂ.
ಇದು ಹೇಳ್ತೀನಿ, ಪ್ರತಿಯೊಂದೂ ಸಹ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಎಲ್ಲ ಹೇಳ್ತೀನಿ.
ಹ್ಞೂ.
ಎ ಟು ಝೆಡ್ ಎಲ್ಲ ಸಂಪೂರ್ಣವಾಗಿ ಇನ್ಫಾರ್ಮೇಷನ್ ಎಲ್ಲ ಕೊಡ್ತೀವಿ.
ಅಲ್ಲಿ ಖಡ್ಗ ಮತ್ತೆ ಒಂದು ತ್ರಿಶೂಲ ಇದೆಯಲ್ಲ, ಅದು ಆ ದೇವಿಗಿರೋದ ಗೊತ್ತಾ?
ಹಾಂ ಹೌದು, ಪ್ರತಿನಿತ್ಯನೂ ಸಹ ನಾವು ಪೂಜೆ ಕೊಟ್ಟು ಪೂಜೆ ಪುನಸ್ಕಾರ ಎಲ್ಲ ಪ್ರತಿಯೊಂದನ್ನು ಸಹ ಮಾಡ್ತಾ ಇರ್ತೀವಿ.
ಹ್ಞೂ. ಹ್ಞೂ.
ಅದ್ರ ಬಗ್ಗೆನಿಲ್ಲ. ಇಲ್ಲಿ ಶ್ರೀಚಕ್ರ ಐತೆ.
ಶ್ರೀಚಕ್ರ.
ಹೌದು, ಇದು ಶ್ರೀಚಕ್ರ ಐತೆ, ಲಕ್ಷ್ಮಿ ಐತೆ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲಿ ಪ್ರತಿನಿತ್ಯನೂ ಸಹ ಯಾರೇ ಭಕ್ತಾದಿಗಳು ಸಹ ಬಂದರೂ ಸಹ ಒಂದು ಉದಾಹರಣೆ ಹೇಳ್ತೀನಿ, ಕುಂಕುಮ ಅರ್ಚನೆ ಮಾಡಬೇಕು, ಸಂಕಲ್ಪ ಮಾಡಬೇಕು, ಅಥವಾ ಹುಟ್ಟಿದಬ್ಬ ಇರುತ್ತೆ, ವೆಡ್ಡಿಂಗ್ ಡೇ ಇರುತ್ತೆ, ಶುಭ ಕಾರ್ಯ ಮಾಡೋ ಅಂತ ಇದೆ, ಕಷ್ಟ ಇರುತ್ತೆ, ನೋವಿರುತ್ತೆ, ಜೋರು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಸಹ ಮುಟ್ಟುಟ್ಟಿ ನಮಸ್ಕಾರ ಮಾಡ್ಕೊಳಕ್ಕೆ ಅವಕಾಶ ಕೊಡಲ್ಲ, ಏನಿಲ್ಲ.
ಹ್ಞೂ. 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 ಹ್ಞೂ.
ಆ ಹೆಸರಲ್ಲಿ ಗೋತ್ರ ತಗೊಂಡು ನಕ್ಷತ್ರ ತಗೊಂಡು ಅರ್ಚನೆ ಮಾಡುತ್ತೆ, ಸಂಕಲ್ಪಗಳೆಲ್ಲ ಮಾಡುತ್ತೆ.
ಹ್ಞೂ.
ಇಲ್ಲಿ ಕುಂಕುಮ ಅರ್ಚನೆ ಎಲ್ಲ ಪ್ರತಿಯೊಂದನ್ನು ಸಹ ಮಾಡ್ತೀವಿ.
ಹ್ಞೂ.
ಇಲ್ಲಿ ಕುಂಕುಮ ಅರ್ಚನೆ ಮಾಡಿದೆಲ್ಲ ಪ್ರತಿಯೊಂದನ್ನು ಸಹ ಆಮೇಲೆ ನಂತರ ಅವ್ರಿಗೆ ಭಕ್ತಾದಿಗಳಿಗೆ ಕುಂಕುಮ ಕೊಡ್ತೀವಿ ನಾವು.
ಹ್ಞೂ. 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 ಇಲ್ಲಿ ಇಲ್ಲಿ ಬೋರ್ಡ್ ಹಾಕಿದ್ರಲ್ಲ, ಪಟ್ಟ ಕೇಳುವವರು, ಪಟ್ಟ ಕೇಳುವವರು ಅಂದ್ರೆ ಏನದು?
ಪಟ್ಟ ಕೇಳೋದು ಹೆಂಗಂದ್ರೆ, ಇವಾಗ ಒಂದು ಉದಾಹರಣೆ ಹೇಳ್ತೇನೆ ಅದಕ್ಕೆ ರೀ.
ಹ್ಞೂ.
ಮೂರು ನಾಲ್ಕು ಎರಡು ಮೂರು ವಿಚಾರವೂ ಸಹ ಐತೆ.
ಹ್ಞೂ.
ಒಂದೇ ಬಂದ್ಬಿಟ್ಟು ಮೈ ಮೇಲೆ ಬಂದ್ಬಿಟ್ಟು ವಾಗ್ದಾನ ಕೊಡುವಂಥ ವಿಚಾರ ಒಂದು.
ಹ್ಞೂ.
ಎರಡನೇ ವಿಚಾರ ಬಂದ್ಬಿಟ್ಟು ನಾವು ಹೇಳೋವಂಥ ಪ್ರಶ್ನೆ.
ಹ್ಞೂ.
ಆ ಒಂದು ಉದಾಹರಣೆ, ನಾವು ಇವಾಗ ಭಕ್ತಾದಿಗಳು ಬಂದಿರ್ತಾರೆ, ಏನೇ ಕಷ್ಟ ಇರ್ಬೋದು, ಏನೇ ನೋವು ನೋವು ಏನೇ ಕಷ್ಟ ಇರ್ಬೋದು, ಗೊತ್ತಾಯ್ತಾ, ನಾವು ವಿಚಾರ ತಿಳಿಸೋದು, ಅಮ್ಮ ಕೆಲಸ ಮಾಡ್ಕೊಂಡು ಕೊಡೋದು.
ಹ್ಞೂ. ಹ್ಞೂ. ಹ್ಞೂ.
ಅಮ್ಮ.
ನಮಸ್ಕಾರ, ನನ್ನ ಹೆಸರು ರವಿ ಪ್ರಸಾದ್ ಅಂತ. ನಾನು ಈ ಯೂಟ್ಯೂಬ್ ಚಾನಲ್ಲಿ ಲೈಟ್ ಶ್ಯಾಡೋ ಅನ್ನೋ ಚಾನಲಿಂದ ಒಂದು ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಇಲ್ಲಿಗೆ ಬಂದು ಐನೂರ ಹತ್ರ ನನ್ನ ಬಗ್ಗೆ ಸಂಪೂರ್ಣವಾಗಿ ವಿಚಾರ ತಿಳ್ಕೊಳ್ಳೋಣ ಅಂತ ಬಂದಾಗ ಅವರು ನನ್ನ ಬಗ್ಗೆ ಸರಿಯಾಗಿ ತೀರ್ಮಾನ ಹೇಳಿದ್ರು. ನೀ ನಿನ್ಗೆ ಈ ಥರ ಪ್ರಾಬ್ಲಮ್ ಐತೆ ಅಂದಾಗ ನನ್ನ ಮನಸ್ಸಿಗೂ ಅದು ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸ್ತು. ಅನ್ನಿಸ್ದಾಗ ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಇದು ಮಾಡಿಸು, ಒಂದು ದಿನದಲ್ಲಿ ನಿನಗೆ ಒಂದು ಒಂದು ತೀರ್ಮಾನ ಅಂತ ಬರ್ತದೆ, ನಿನ್ಗೆ ಅದನ್ನು ಆಲೋಚನೆ ಮಾಡಿ ಸರಿನೋ ತಪ್ಪೋ ಅಂತ ತಿಳಿಸಿ ಹೇಳು ಅಂದರು. ಅದೇ ಒಂದು ದಿನ ಕಳೆದಾದ ಮೇಲೆ, ಆ ಪೂಜೆ ಆಗಿ ಒಂದು ದಿನ ಕಳೆದಾದ ಮೇಲೆ ನಾನು ಬಂದು ಐನೂರ ಹತ್ರ ತಿಳಿಸಿ ಹೇಳಿದೆ, ಇಲ್ಲ ಸ್ವಾಮಿ, ನೀವು ಹೇಳ್ದಂಗೆ ನನಗೊಂದು ಧೈರ್ಯ ಐತೆ, ನಂಬಿಕೆ ಬಂದೈತೆ. ನಾನು ಏನೋ ಒಂದು ಉದ್ಯೋಗದಲ್ಲಾಗಲಿ ಒಂದು ಸ್ವಂತ ಬಿಸ್ನೆಸ್ ಮಾಡೋದ್ರಾಗ ಏನೋ ಒಂದು ಧೈರ್ಯ ಬಂದೈತೆ. ಮುಂಚೆ ನಾನು ಮಾಡಬೇಕು ಅಂದ್ರೆ ತುಂಬ ಭಯ ಇರ್ತಿತ್ತು. ಈಗ ಅದನ್ನೆಲ್ಲ ಮೀರಿ ಒಂದು ಧೈರ್ಯ ಅನ್ನೋದು ಬಂದೈತೆ. ಇನ್ಮೇಲೆ ನಾನು ಏನೋ ಒಂದು ಬಿಸ್ನೆಸ್ ಆಗಲಿ, ಒಂದು ಒಳ್ಳೆಯ ಕಾರ್ಯಕ್ಕಾಗಲಿ ಮಾಡೋವಂಥ ತಾಯಿ ಶಕ್ತಿ ನಮಗೆ ಕರುಣಿ ಕರುಣಿಸವ್ರೆ. ಹಾಗೂ ಇಲ್ಲಿ ಐನೂರಿದ್ದವರು ಪೂಜೆ ಇಳಿದ ತಕ್ಷಣಗೆ ನನ್ನ ನನ್ನ ಪರಿಸ್ಥಿತಿ ನೋಡಿ ಅವರು ನನ್ನ ನನ್ನ ಕೈಯಲ್ಲಿ ಎಷ್ಟು ಶಕ್ತಿ ಐತೋ ಅದನ್ನು ಅರ್ಥ ಮಾಡ್ಕೊಂಡು ಒಂದು ಪೂಜೆ ಹೇಳಿದ್ರು. ಅದನ್ನು ಅವರು ನಮ್ಮ ಇಷ್ಟದಂತೆ ಅವರು ಮಾಡ್ಕೊಂಡು ಕೊಟ್ಟರು. ಅವರು ಮಾಡ್ಕೊಂಡು ಕೊಟ್ಟಿದ್ದರಿಂದ ಸ್ವಲ್ಪ ಧೈರ್ಯ ಬಂದು ಪೂಜೆ ಆದಮೇಲಿಂದ ಸ್ವಲ್ಪ ಒಂದು ಮನಸ್ಸಿಗೆ ನೆಮ್ಮದಿ, ಏನು ಮಾಡಬೇಕು ಅನ್ನೋದು ನೆಮ್ಮದಿ ಸಿಕ್ಕೈತೆ. ಮುಂದೆ ಒಂದು ದಾರಿ, ಓ ಹಿಂಗೆ ಮಾಡಿದ್ರೆ ನನಗೆ ಭಗವಂತ ತಾಯಿ ನಮ್ಮ ಅನುಗ್ರಹ ಮಾಡ್ತಾಳೆ ಅನ್ನೋ ಒಂದು ನನಗೆ ಒಂದು ಶಕ್ತಿ, ಏನೋ ಒಂದು ಮನಸ್ಸಿಗೆ ತೃಪ್ತಿ ಸಿಕ್ಕೈತೆ.
ಗಾಳಿ ಬಿಡಿಸೋದು, ಅದು ಇವು ತಡೆ ಹೊಡೆಯೋದು, ಅದು ಇದು ಅಂತಾರಲ್ಲ, ಅದೆಲ್ಲ ಮಾಡ್ತಾರೆ, ಅದೆಲ್ಲ ಇದೆಯಾ?
ಹೌದು, ಈಚೆ ಕಡೆ ಹೌದು ಐತೆ.
ಓಕೆ. ಈ ಕೆಲವರು ಈಗ ಮಾಟ ಮಂತ್ರ ಎಲ್ಲ ಮಾಡಿಸಿರೋದು ಅವೆಲ್ಲ ಬಂದರೂ ಈ ದೇವಿ ಮುಟ್ಟ.
ಖಂಡಿತ ಖಂಡಿತ ಅದೆಲ್ಲ ಪ್ರತಿಯೊಂದೂ ಸಹ ಬಿಗಡಾಗುತ್ತೆ ಇದು.
ಹೌದಾ? ಇಲ್ಲಿ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ, ಆ ಉಚ್ಚಂಗಿ ಮಾತೆಯ ಉತ್ಸವ ಮೂರ್ತಿ ಬಹಳ ಸುಂದರವಾಗಿದ್ದು, ಅದನ್ನು ನಾಲ್ಕು ಕಡೆ ಮೂರು ಕಡೆ ಕನ್ನಡಿ ಇದೆಯಲ್ಲ, ಕನ್ನಡಿನ ಪ್ಲೇಸ್ ಮಾಡಿಬಿಟ್ಟು ಅಲ್ಲಿ ಕೂರಿಸಿದ್ದಾರೆ ಒಂದು ಒಂದು ತೊಟ್ಟಿಲಲ್ಲಿ. ಅದನ್ನು ಯಾರು ಬೇಕಿದ್ದರೂ ತೂಗ್ಬೋದು, ಕಾಮನ್ ಮ್ಯಾನ್ ಯಾರು ಬೇಕಿದ್ದರೂ ಹೋಗಿ ಆ ದೇವಿನ ಟಚ್ ಮಾಡಿಬಿಟ್ಟು ತೂಗ್ಬೋದು. ನನಗೆ ಒಂದು ಒಳ್ಳೆಯ ಅದ್ಭುತವಾದ ಅನುಭವ ಆಯಿತು.
ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಈ ಅಮ್ಮಂದು ಉತ್ಸವ ಮೂರ್ತಿ ಇದೆಲ್ಲ ಮಾತಾಡುತ್ತೆ ನಾನು. ಈ ಅಮ್ಮಂದು ಜೋಗಲ್ಲಿ ಆಡಿಸ್ತೀವಿ. ಒಂದು ಉದಾಹರಣೆ ಹೇಳ್ತೀನಿ. ಇವಾಗ ನಿಮಗೆ ಗೊತ್ತು, ಇವಾಗ ಎಲ್ಲ ಜನನೂ ಸಹ ಇರ್ತಾರೆ, ಜೋರು ಮುಟ್ಟಕ್ಕೆ ಅವಕಾಶ ಸಿಗಲ್ಲ, ವಿಗ್ರಹ ಮುಟ್ಟಕ್ಕೆ ಅವಕಾಶ ಸಿಗಲ್ಲ. ಇವಾಗ ಎಷ್ಟು ಇರ್ತಾರೆ, ಆರೂರೆಲ್ಲ ಇರ್ತಾರೆ. ಜೋರು ಯಾವುದೇ ಕಾರಣಕ್ಕೂ ದೋಸೆಯಿಂದ ಈಚೆ ಕಡೆ ಇರಬೇಕು, ಈಚೆ ಕಡೆ ಇರಬೇಕು ಅಂತ ಸಾಕಷ್ಟು ವಿಚಾರ ಎಲ್ಲ ಇರುತ್ತೆ. ನಮ್ಮ ದೇಶದ ಹಂಗಿಲ್ಲ ಸರ್. ಯಾರೇ ಬಂದೂ ಸಹ ಇವಾಗ ನಾನು ಸ್ವಾಮೀಜಿ ಥರ ಹೇಳ್ಕೊಂಡೆ ಮೆಸೇಜ್ ಮಾಡ್ಕೊತಾರೆ, ಕಷ್ಟ ಇರುತ್ತೆ, ನೋವಿರುತ್ತೆ, ಹೇಳ್ಕೊಳಕ್ಕಾಗಲ್ಲ, ಏನಿಲ್ಲ ಅಂತಾರೆ. ಇವಾಗ ತುಂಬಾ ನೊಂದ್ಕೊಂಡು ಬರ್ತಾರಲ್ಲ, ಹಿಂಗೆ ಬಲಗಾಯಿ ಕೊಟ್ಟು ಒಳಗೆ ಬಂದಿದೆ ಮನ್ಸ್ಪೂರ್ವಕ ಅಮ್ಮನ ಕೇಳ್ಕೊಂಡು ಅಮ್ಮನ ವಿ ವಿಗ್ರಹ ಹಿಂಗೆ ಮುಟ್ಟಿಟ್ಟು ಹಿಂಗೆ ಜೋಗ ಹೇಳಿ ಆಡಿಸ್ತಾರಲ್ಲ ಸರ್, ಮನಸ್ಪೂರ್ವಕ ಕಷ್ಟ ಒಪ್ಪಿಸ್ತಾರಲ್ಲ ಸರ್, ಮನಸ್ಪೂರ್ವಕಾಗಿ ತೃಪ್ತಿಯಾಗಿ ಕೇಳ್ಕೊಂತಾರಲ್ಲ ಸರ್, ಅಯ್ಯೋ ಅಮ್ಮನ ಪಾದ ಮುಟ್ಟೆ, ಅಮ್ಮನ ಆಶೀರ್ವಾದ ಸಿಕ್ತು ಅಂತ ಸ ಮನಸ್ಸಿನ ಭಾವನೆ ಬರುತ್ತಾ. ಅದಕ್ಕಿಂತ ಸಂತೋಷದ ವಿಚಾರ ಮತ್ತೊಂದಿಲ್ಲ ಸರ್ ನಮ್ಮ ಪ್ರಕಾರ. ಎಷ್ಟು ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಸರ್. ತುಂಬ ಕಷ್ಟ ಇರುತ್ತೆ, ಬಂತಾರೆ ಅಮ್ಮ ತಾಯಿ ನಾನು ತುಂಬ ಕಷ್ಟದಾಗಿದ್ದೀನಿ, ಉತ್ಸವ ಮೂರ್ತಿ ಮುಟ್ಬೋದು ನೋಡಿ, ಮುಟ್ಟುತ್ತೆ ಹಿಂಗೆ ಜೋಗನು ಸಹ ಆಡಿಸ್ಬೋದು. ಮಕ್ಕಳು ಬಂದ್ಬಿಟ್ಟು ಎಷ್ಟೋ ಬಾರಿ ಆಡಿಸ್ತಾರೆ, ಗೊತ್ತಾಯ್ತಾ? ಎಷ್ಟೋ ಜನ ಬಂದ್ಬಿಟ್ಟು ಸಹ ಜೋಗಲ್ಲಿ ಹಿಂಗೆ ಆಡಿಸ್ತಾರೆ. ಆಮೇಲೆ ಈ ಕಡೆ ಆ ಕಡೆ ಅಮ್ಮಂದು ಪ್ರತಿಬಿಂಬನೂ ಸಹ ನೋಡ್ಬೋದು. ಹೌದು, ಬಂದು ನೋಡಿ ಇಲ್ಲಿ ಹಂಗೆ. ಹೌದು, ಬಂದು ನೋಡಿ.
ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ತ್ರಿಭುವನ ಜನನಿ ಜಗನ್ಮೋಹಿನಿ. ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಪರಿ ಕರುಣಾಕರಿ ಶಂಕರಿ ದೇವಿ ಪಾರ್ವತಿ ಪರಮೇಶ್ವರಿ ದಯಾಪರಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯಪ್ರದಾಯಿನಿ ಪಾವನಿ ಪಾಹಿ ಮಾಂ ತ್ರಿಭುವನ ಜನನಿ ಜಗನ್ಮೋಹಿನಿ.
ಈ ದೇವಿಯ ಮೂಲ ಇರೋದು ಹರಪನಹಳ್ಳಿಯಲ್ಲಿ. ಸೊ ಬೆಂಗಳೂರಿನಲ್ಲಿ ಯಾರೇ ಆ ದೇವಿಯನ್ನು ನೋಡಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬರಬೇಕಾಗತ್ತೆ. ಸೊ ಈ ದೇವಸ್ಥಾನದ ಅಡ್ರೆಸ್ಸು ಮತ್ತು ಫೋನ್ ನಂಬರು ಇಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ಲೂ ಇರುತ್ತೆ.
ಉಧೋಂದರ್ ಮನೆ ಉದ್ಧಾರ ಮಾಡ ಯಾದಿ ಶಕ್ತಿ ನಿನ್ನ ಹಾಲಕ್ಕುದೋ, ಬುಧವಾರದ ಬುದ್ಧಿವಂತ ನಿನ್ನ ಹಾಲಕ್ಕುದೋ, ಜಮತಾಗ್ನ ಮಾರುಸಿ ನಿನ್ನ ಹಾಲಕ್ಕುದೋ, ರೇಣುಕರಾಜನ ಮಗಳೇ ನಿನ್ನ ಹಾಲಕ್ಕುದೋ, ಭೋಗವತಿ ಮಗಳೇ ನಿನ್ನ ಹಾಲಕ್ಕುದೋ, ಗಂಡು ಬಡ್ಲಿ ಪರಶುರಾಮನ್ ತಾಯಿ ನಿನ್ನ ಹಾಲಕ್ಕುದೋ.
ಪಾರ್ವತಿ ದೇವಿಯ ಒಂದೊಂದು ಅಂಶವಾಗಿರುವ ಈ ದೇವಸ್ಥಾನ ಶಕ್ತಿಪೀಠವಾಗಿದೆ, ಅಂದರೆ ಶಕ್ತಿಯ ಆವಾಸ ಸ್ಥಾನವಾಗಿದೆ. ಇಲ್ಲಿ ನೀವು ಯಾರು ಬೇಕಿದ್ರೂ ಹೋಗಿ ದರ್ಶನ ಮಾಡ್ಬೋದು ಮತ್ತು ಅದರ ಲಾಭವನ್ನು ಪಡೆಯಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ಯಾರಾದರೂ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.